ಏನು ಚೆನ್ನಾಗಾಯ್ತು ಏನೋ ಗೊತ್ತಿಲ್ಲ ಮೋಹನ್ ಅವರೇ. ಜನರೇ ಎಂತಾದರೂ ಮಾತಾಡಿ. ನೀವೆಂತಾದರೂ ಮಾತಾಡ್ತಿದ್ರೆ ನಾ ಇಲ್ಲಿ ಎಂಥ ಆನ್ಸರ್ ಆದರೂ ಮಾಡ್ತಿಲ್ಲ, ರೆಸ್ಪಾನ್ಸ್ ಆದರೂ ಮಾಡ್ತೇನೆ. ಎಂತ ಇಲ್ಲದೆ ಎಂತ ಸೈಲೆಂಟ್ ಆಗಿದ್ರೆ ಎಂತ ಮಾಡೋದು? ನೀವು ನನ್ನ ಮಂಗ ಮಾಡೋದಾ ಸೈಲೆಂಟ್ ಆಗಿದ್ದು? ಪಕ್ಕದ ಮನೆ ಪಂಕಜ ಅಂತ ಅಂತ ಇದ್ದೀರಾ, ಮೇ ಬಿ ಅಲ್ಲಿಗೇನಾದರೂ ಹೋದ್ರ ಸೆಹಲ್ ಲಾಕ್ಸ್ ಲೈವ್ಗೆ? ನಾನು ಚಾರುಸಿಸ್ ಲೈವಿಗೆ ಹೋಗ್ಬೇಕು ಅಂದ್ಕೊಂಡೆ, ಬಟ್ ಇಲ್ಲೇ ಆಗ್ತಾ ಇದೆ ಟೈಮು. ಯಾಕೆ ಡಲ್ ಆದ್ರಿ? ಅಮ್ಮಗೆ ಹುಷಾರಿಲ್ವಾ? ಇಲ್ಲ, ಚೆನ್ನಾಗಿದ್ದಾರೆ. ಏನಿಲ್ಲ, ಚೆನ್ನಾಗಿದ್ದಾರೆ. ಆದರೆ ಇವತ್ತು ಹೋಗ್ಬಿಡ್ತಾರೆ, ಅದಕ್ಕೋಸ್ಕರ ಮತ್ತೆ ವಾಪಸ್ ಊರಿಗೆ ಹೋಗ್ತಾರಲ್ಲ, ಅದಕ್ಕೋಸ್ಕರ ಸ್ವಲ್ಪ ಬೇಜಾರು ಅಷ್ಟೆ, ಇನ್ನೇನಿಲ್ಲ. ಲಾ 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 ಲಾ. Okay, live end ಮಾಡ್ತೀನಿ ಮೋಹನ್ ಅವರೇ, ಏನು ಮಾಡೋಕ್ಕಾಗಲ್ಲ. ಆ್ಯಂಡ್ ಯಾರೂ ಇಲ್ಲ ಅನ್ಕೋತೀನಿ ಲೈವಲ್ಲಿ. ನಾವೇ ನೋಡ್ಕೋತೀವಿ, ಬೇರೆ ಯಾರು ನೋಡ್ಕೋತಾರೆ? ಅವ್ರು ನಮ್ಮ ಜೊತೆನೇ ಇರಿ ಅಂದರೆ ಇರಲ್ಲ, ಬಟ್ ಊರಲ್ಲಿ ಇರ್ತಾರೆ. ನಾವೇ ಅವಾಗವಾಗ ಹೋಗಿ ನೋಡ್ಕೊತೀವಿ, ಏನು ಬೇಕೋ ಅದು ಮಾಡ್ತೀವಿ ಅಷ್ಟೆ, ಅದಕ್ಕಿಂತ ಜಾಸ್ತಿ ಏನಿಲ್ಲ. ಹಾಡಿರಿ ರಾಗಗಳ, ನುಡಿಸಿರಿ ತಾಳಗಳ, ಓಹೋ ಹಚ್ಚಿ ದೀಪಗಳ, ಆಸ ಆಹಾ ಹಾಕಿರಿ ಧೂಪಗಳ.
ನಾನು ಕೇಳೇ ಇಲ್ಲ ಇದು ಲಿರಿಕ್ಸು. ಪ್ರಸಾದ್ ಅವರೇ, ಲೈವ್ ಎಂಡ್ ಮಾಡಲಾ? ಇರ್ತೀರಾ ನೀವು? ಎಲ್ಲಾದರೂ ಹೋಗೋದುಂಟಾ? ಮೋಹನ್ ಅವರು, ನೀವು ಕೂಡ. ನಿಖಿತಾ ಸಿಸ್ ಬಂದರು, ಹಾಯ್ ಸಿಸ್ ಅಂತ. ಹಲೋ ಸಿಸ್ಸಿಮ್ಮ, ಊಟ ಆಯಿತಾ? ಎಂತ ಮಾಡ್ತಿದ್ರಿ? ಲೈವ್ಗೆ welcome, like ಕೊಡಿ, ಹಾಗೆ ಲೈವ್ಗೆ ಸಪೋರ್ಟ್ ಮಾಡಿ. ನಾನು ಲೈಕ್ ಕೊಟ್ಟಿಲ್ಲ, ಗೊತ್ತು ನನಗೆ ನೀವು ಕೊಟ್ಟಿಲ್ಲ ಅಂತ. Thank you Nikhita ಸಿಸ್ ಕೊಟ್ಟಿದ್ದಕ್ಕೆ. ಊಟ ಎಂತ ಮಾಡಿದ್ರಿ? ಇನ್ನೂ ಇಲ್ವಾ? ಎಂತಕ್ಕೆ? ಟೈಮ್ ಆಯ್ತಲ್ವಾ? ಟಿಫನ್ ಮಾಡಿದ್ರಾ ಬೆಳಿಗ್ಗೆ? ಸಿಸ್, ನೀವೇನು ಮಾಡ್ಕೊಂಡಿದ್ದೀರಾ? ಅಂದರೆ ಬೇರೆ ಏನಾದರೂ ಜಾಬು ಆ ಥರ ಏನಾದ್ರು ಮಾಡ್ತೀರಾ? ಇಲ್ಲ ಅಲ್ವಾ? ಪಾಪು ನೋಡಿಕೊಂಡು ಅದೇ ಟೈಮಾಗಿ ಹೋಗ್ಬಿಡುತ್ತೆ ನಿಮಗೆ, ಕರೆಕ್ಟ್. ಇನ್ನೂ ಇಲ್ಲ ಸಿಸ್. ಏನು ಮಾಡಿ ಮಲ್ಕೋತೀರಾ? ಮಲಗಲ್ಲ, ಚಾರು ಸಿಸ್ ಲೈವಿಗೆ ಹೋಗಬೇಕು ಹೇಳ್ಬಿಟ್ಟು ಹೋಗಿದ್ದಾರೆ. ಅಲ್ಲಿ ಹೋಗಿ ಸ್ವಲ್ಪ ಹೊತ್ತು ಸಪೋರ್ಟ್ ಮಾಡಿ ಅದಾದಮೇಲೆ ಮಮ್ಮಿ ಜೊತೆ ಟೈಮ್ ಸ್ಪೆಂಡ್ ಮಾಡ್ತೀನಿ ಅಷ್ಟೆ. ಬೇರೆಯವ್ರ ಲೈವ್ಗೂ ಹೋಗಬೇಕು, ಬಟ್ ಈಗ ಸದ್ಯಕ್ಕಾಗಲ್ಲ, ಇವತ್ತಾಗಲ್ಲ. ಇನ್ನು ಮಾಮೂಲಿ ನಾಳೆಯಿಂದ ರೆಗ್ಯುಲರ್ ಇರುತ್ತೆ, ಇವತ್ತೊಂದಿನ ಆಗಲ್ಲ. ನನಗೆ ಹುಷಾರಿಲ್ಲ, ನಾನು ಮನೇಲೇ ಇದ್ದೀನಿ, ಎಲ್ಲೂ ಹೋಗಲ್ಲ. ಲೈವ್ ನಿಮ್ಮ ಇಷ್ಟ. ಹೌದಾ ಪ್ರಸಾದ್ ಅವರೇ? ಓಕೆ ಓಕೆ ಫೈನ್, ಇರಿ, ತೊಂದರೆ ಇಲ್ಲ, ಬೇಜಾರಿಲ್ಲ. ಇರ್ತೀನಿ ಅಂದರೆ ನಾನು ಕೂಡ ಕಂಟಿನ್ಯೂ ಮಾಡ್ತೀನಿ. ನನಗೆ ಇಂಪಾರ್ಟೆಂಟ್ ಇದು ಇರೋದು, ಆದರೆ ಯಾರು.